ರಾತ್ರಿಯ ಗೀತೆಗಳು, ಆಗಸ್ಟ್ -3. ಹಿಂದಿನಂತೆ ಕರ್ತನು ಬಂದು ನನಗೆ ಕಾಣಿಸಿಕೊಂಡು, ಹೌದು, ಶಾಶ್ವತವಾದ ಪ್ರೀತಿಯಿಂದ ನಿನ್ನನ್ನು ಪ್ರೀತಿ ಮಾಡಿದ್ದೇನೆ, ಆದದರಿಂದ ಪ್ರೀತಿ ದಯೆಗಳಿಂದ ನಿನ್ನನ್ನು ಎಳೆದಿದ್ದೇನೆ. ಯೆರೆಮೀಯ 31:3. ಇಡೀ ಜಗತ್ತು ಸಂತೋಷವನ್ನು ಹುಡುಕುತ್ತಿದೆ. ಯೇಸುವನ್ನು ನಿಜವಾಗಿಯೂ ಕಂಡುಕೊಂಡ ಕೆಲವರು ಮತ್ತು ಅವರ ಹೃದಯಗಳನ್ನು ಆತನಿಗೆ ಪೂರ್ಣವಾಗಿ ಪ್ರತಿಷ್ಠೆಪಡಿಸಿದವರು ಮತ್ತು ಆತನಿಂದ ಜೀವದ ನೀರನ್ನು ಪಡೆದ ಇಂತಹ ಕೆಲವರು ಮಾತ್ರ ಆ ಸಂತೋಷವನ್ನು ಕಂಡುಕೊಂಡಿದ್ದಾರೆ. ಆದರೆ ಲೋಕದವರು ವ್ಯರ್ಥವಾಗಿ ಆ ಸಂತೋಷವನ್ನು ಇತರ ಮಾರ್ಗಗಳಲ್ಲಿ ಹುಡುಕುತ್ತಿದ್ದಾರೆ. ಪರಿಶುದ್ಧರು ತಮ್ಮ ಹೃದಯಗಳಲ್ಲಿ ತೃಪ್ತಿಯನ್ನು ಕಂಡುಕೊಂಡಿದ್ದಾರೆ. ಇದರಿಂದ ಅವರ ಶೋಧನೆಗಳು, ದುಃಖಗಳು, ತೊಂದರೆಗಳು ಮತ್ತು ನಿರಾಶೆಗಳನ್ನು ಸರಿದೂಗಿಸಲು ಸಾಧ್ಯವಾಗುತ್ತದೆ ಮತ್ತು ಈ ರೀತಿಯಾಗಿ ಮನವರಿಕೆಯಾಗುವುದರಿಂದ ಮಹಿಮೆ ಹೊಂದಿ ಅವರ ಅನುಭವಗಳಿಂದ ಒಳಿತನ್ನು ಸಾಧಿಸುತ್ತಾರೆ ಮತ್ತು ಇದರ ನಂತರ ಇನ್ನೂ ಹೆಚ್ಚಾದ ಮಹಿಮೆಯ ಐಶ್ವರ್ಯವನ್ನು ಹೊಂದುವುದಕ್ಕಾಗಿ ತಯಾರಾಗಲು ಇವು ಸಾಬೀತುಪಡಿಸುತ್ತದೆ. ರಿಪ್ರಿಂಟ್ 3496.
ಈ ನಮ್ಮ ಆಳವಾದ ನೋಟಕ್ಕೆ ಸ್ವಾಗತ. ಇಂದು ನಾವು ಬಹುಶಃ ಎಲ್ಲರೂ ಹುಡುಕ್ತಿರೋ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಅದೇ ಸಂತೋಷ. ನಮ್ಮ ಇವತ್ತಿನ ಮೂಲ ಜೆರೆಮಿಯ 31ನೇ ಅಧ್ಯಾಯ 3ನೇ ವಚನದಿಂದ ಶುರುವಾಗುತ್ತೆ. ಕರ್ತನು ನನಗೆ ಹಿಂದಿನ ಕಾಲದಲ್ಲಿ ಕಾಣಿಸಿಕೊಂಡು, ಹೌದು, ನಾನು ನಿನ್ನನ್ನು ಶಾಶ್ವತವಾದ ಪ್ರೀತಿಯಿಂದ ಪ್ರೀತಿಸಿದ್ದೇನೆ, ಆದ ಕಾರಣ ಪ್ರೀತಿಯ ದಯೆಯಿಂದ ನಿನ್ನನ್ನು ಸೆಳೆದಿದ್ದೇನೆ. ಸೊ ಈ ಆಳವಾದ ನೋಟದ ನಮ್ಮ ಗುರಿ ಏನು? ಈ ಮೂಲ ಪಠ್ಯ ಅಂದ್ರೆ ರೀಪ್ರಿಂಟ್ 3496 ನಿಜವಾದ ಸಂತೋಷ ಎಲ್ಲಿ ಸಿಗುತ್ತೆ, ಹೇಗ್ ಸಿಗುತ್ತೆ ಅಂತ ಏನ್ ಹೇಳುತ್ತೆ ನೋಡೋಣ.
ಖಂಡಿತವಾಗಿಯೂ. ಇದು ಆಕ್ಚುಲಿ ಎಲ್ಲ ಕಾಲಕ್ಕೂ ಸಂಬಂಧಿಸಿದ ಪ್ರಶ್ನೆ ಅಲ್ವಾ? ಈ ಪಠ್ಯದ ಮೊದಲನೇ ಗಮನ ಸೆಳೆಯುವ ಅಂಶ ಏನಂದ್ರೆ, ಇಡೀ ಜಗತ್ತೇ ಸಂತೋಷಕ್ಕಾಗಿ ಹುಡುಕಾಡ್ತಿದೆ ಅಂತ ಹೇಳುತ್ತೆ. ಆದ್ರೆ ತಕ್ಷಣವೇ ಒಂದು ವಿರೋಧಾಭಾಸವನ್ನು ಹೇಳುತ್ತೆ.
ಹೌದಾ?
ಏನೋದು?
ಅಂದ್ರೆ ಕೆಲವೇ ಜನ ಅದನ್ನ ನಿಜವಾಗ್ಲೂ ಕಂಡಿಡಿತಾರೆ ಅಂತ. ಹೌದು, ಇಲ್ಲೇ ವಿಷಯ ಇರೋದು. ಪಠ್ಯದ ಪ್ರಕಾರ ಈ ನಿಜವಾದ ಸಂತೋಷ ಯಾರಿಗ್ ಸಿಗುತ್ತೆ? ಯೇಸುವನ್ನು ನಿಜವಾಗ್ಲೂ ತಿಳಿದವರು, ತಮ್ಮ ಹೃದಯಗಳನ್ನ ಪೂರ್ತಿಯಾಗಿ ಆತನಿಗೆ ಕೊಟ್ಟವರು, ಆಮೇಲೆ ಆತನು ಕೊಡುವ ಜೀವಜಲ ಪಡೆದವರು ಮಾತ್ರ ಅಂತ ಹೇಳುತ್ತೆ. ಬೇರೆಯವರೆಲ್ಲ ಸುಮ್ಮನೆ ಬೇರೆ ಕಡೆ ಹುಡುಕ್ತಾ ಇರ್ತಾರೆ. ಇಲ್ಲಿ ಈ ಹೃದಯ ಸಮರ್ಪಣೆ ಮತ್ತೆ ಜೀವಜಲ ಈ ಪದಗಳು ಮುಖ್ಯ ಅನ್ಸುತ್ತೆ.
ನಿಜ. ಹೃದಯ ಸಮರ್ಪಣೆ ಅಂದ್ರೆ ಈ ಪಠ್ಯದ ಸಂದರ್ಭದಲ್ಲಿ ಅದು ಕೇವಲ ಒಂದು ಆ ಕ್ಷಣದ ಭಾವನೆ ಅಲ್ಲ. ಅದು ಒಂದು ಸಂಪೂರ್ಣ ಒಪ್ಪಿಸುವಿಕೆ, ಒಂದು ಆಳವಾದ ನಂಬಿಕೆ, ಬದ್ಧತೆ ಇದ್ದಾಗೆ.
ಇನ್ನು ಜೀವಜಲ, ಇದೂ ಸಹ ಒಂದು ರೂಪಕ ಅಲ್ವಾ? ಪಠ್ಯ ಇದನ್ನ ಒಂದು ತರದ ಒಳಗಿನ ಆಧ್ಯಾತ್ಮಿಕ ತೃಪ್ತಿ ಅಥವಾ ಪೋಷಣೆ ತರ ಹೇಳ್ತಿದೆ. ಅದು ಆ ನಿರ್ದಿಷ್ಟ ಸಂಬಂಧದಿಂದ ಮಾತ್ರ ಸಿಗೋದು.
ಓಕೆ, ಅಂದ್ರೆ ಈ ಸಂತೋಷ ಹೊರಗಿನ ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗಿಲ್ವಾ?
ಹೌದು, ಅದೇ ಇಲ್ಲಿನ ಇಂಟ್ರೆಸ್ಟಿಂಗ್ ವಿಷಯ. ಪಠ್ಯ ಇದನ್ನ ಬರೀ ಖುಷಿಯನ್ನಲ್ಲ, ಬದಲಿಗೆ ಹೃದಯ ತೃಪ್ತಿ ಅಂತ ಕರೆಯುತ್ತೆ. ಇದು ತುಂಬಾ ಡೀಪ್.
ಹೃದಯ ತೃಪ್ತಿ.
ಎಷ್ಟರ ಮಟ್ಟಿಗೆ ಅಂದ್ರೆ, ಜೀವನದಲ್ಲಿ ಬರೋ ಕಷ್ಟಗಳು, ದುಃಖ, ತೊಂದ್ರೆ, ನಿರಾಶೆ, ಈ ಎಲ್ಲ ಹೊರಗಿನ ಒತ್ತಡಗಳನ್ನ ಇದು ಬ್ಯಾಲೆನ್ಸ್ ಮಾಡುತ್ತೆ. ಅಷ್ಟೇ ಅಲ್ಲ, ಅವುಗಳ ಮಧ್ಯದಲ್ಲೂ ಸ್ಟ್ರಾಂಗ್ ಆಗಿ ನಿಲ್ಲೋ ಶಕ್ತಿ ಕೊಡುತ್ತೆ ಅಂತ ಈ ಮೂಲ ಹೇಳುತ್ತೆ.
ಓಕೆ, ಇದನ್ನ ಸ್ವಲ್ಪ ಸ್ವಲ್ಪ ಬಿಡಿಸಿ ಹೇಳಿ. ಹಾಗಾದ್ರೆ ಕಷ್ಟಗಳನ್ನ ಬರೀ ತಡ್ಕೊಳ್ಳೋದಷ್ಟೇ ಅಲ್ವಾ, ಅಥವಾ ಅದರಲ್ಲಿ ಬೇರೆ ಏನಾದರೂ ಅರ್ಥ ಇದೆಯಾ?
ಹೌದು, ಇಲ್ನೋಡಿ, ಇದು ಇನ್ನೂ ಆಸಕ್ತಿಕರವಾಗಿದೆ. ಪಠ್ಯ ಬರೀ ಸಹಿಸ್ಕೊಳ್ಳೋದ್ರ ಬಗ್ಗೆ ಮಾತಾಡ್ತಿಲ್ಲ, ಬದಲಿಗೆ ಅಂಥ ಅನುಭವಗಳಲ್ಲಿ ಹಿರಿಮೆ ಪಡೋದು ಅಥವಾ ಒಂದು ರೀತಿಯ ಗೌರವ ಕಾಣೋದ್ರ ಬಗ್ಗೆ ಹೇಳುತ್ತೆ.
ಹಿರಿಮೆ ಪಡೋದಾ ಕಷ್ಟದಲ್ಲಿ?
ಹೌದು, ಇದು ಸಾಮಾನ್ಯವಾಗಿ ನಾವು ಯೋಚನೆ ಮಾಡೋದಕ್ಕೆ ಸ್ವಲ್ಪ ಚಾಲೆಂಜಿಂಗ್ ಅಲ್ವಾ? ಏಕೆಂದ್ರೆ ಈ ದೃಷ್ಟಿಕೋನದಲ್ಲಿ ಕಷ್ಟಗಳು ಬರೀ ಅಡೆತಡೆಗಳಲ್ಲ, ಅವು ವ್ಯಕ್ತಿ ಬೆಳೆಯೋಕೆ, ಅವರನ್ನ ಪರೀಕ್ಷೆ ಮಾಡೋಕೆ, ಇಂಪ್ರೂವ್ ಮಾಡೋಕೆ ಇರೋ ಟೂಲ್ಸ್ ಇದ್ದ ಹಾಗೆ.
ಅಂದ್ರೆ ಹಾಗಾದ್ರೆ ಕಷ್ಟಗಳು ಸಂತೋಷಕ್ಕೆ ವಿರುದ್ಧ ಅಲ್ಲ, ಬದಲಿಗೆ ಈ ಒಂದು ವಿಶೇಷ ರೀತಿಯ ಸಂತೋಷ ಆ ಹೃದಯ ತೃಪ್ತಿಯನ್ನ ಇನ್ನೂ ಆಳ್ ಮಾಡೋ ಪ್ರಾಸೆಸ್ನ ಭಾಗ ಆಗಿರ್ಬೋದಾ?
ವ್ಯಕ್ತಿಯನ್ನ ಭವಿಷ್ಯಕ್ಕಾಗಿ, ಅಂದ್ರೆ ಪಠ್ಯದಲ್ಲಿ ಹೇಳಿರೋ ಮಹಿಮೆಯ ಇನ್ನೂ ಹೆಚ್ಚಿನ ಐಶ್ವರ್ಯಕ್ಕಾಗಿ ರೆಡಿ ಮಾಡ್ತವೆ. ಹಾಗಾಗಿ ಸಂತೋಷ ಅಂದ್ರೆ ಸಮಸ್ಯೆಗಳೇ ಇಲ್ಲದಿರೋದಲ್ಲ, ಬದಲಿಗೆ ಸಮಸ್ಯೆಗಳ ಮಧ್ಯೆಯೂ ಇರೋ ಮತ್ತೆ ಅವುಗಳಿಂದಲೇ ಇನ್ನೂ ಸ್ಟ್ರಾಂಗ್ ಆಗೋ ಒಂದು ಆಳವಾದ ತೃಪ್ತಿ. ಈ ವ್ಯಾಖ್ಯಾನವನ್ನ ಈ ಮೂಲ ಕೊಡುತ್ತೆ.
ಮಹಿಮೆಯ ಐಶ್ವರ್ಯ, ಇದು ಭವಿಷ್ಯದ ಒಂದು ಭರವಸೆನಾ?
ಹೌದು, ಪಠ್ಯದ ಪ್ರಕಾರ ಅದು ಈ ಆಧ್ಯಾತ್ಮಿಕ ಪಯಣದ ಒಂದು ಅಂತಿಮ ಗುರಿ ಅಥವಾ ಕ್ಲೈಮ್ಯಾಕ್ಸ್ ಅನ್ಬಹುದು. ಈ ಭೂಮಿ ಮೇಲಿನ ಅನುಭವಗಳು, ವಿಶೇಷವಾಗಿ ಕಷ್ಟಗಳು, ಆ ಕೊನೆಯ ಸ್ಥಿತಿಗಾಗಿ ವ್ಯಕ್ತಿಯನ್ನ ತಯಾರು ಮಾಡೋ ದಾರಿಯಷ್ಟೇ. ಇದು ಬರೀ ಟೆಂಪರರಿ ಸಂತೋಷ ಅಲ್ಲ, ಶಾಶ್ವತವಾದದ್ರ ಜೊತೆ ಕನೆಕ್ಟ್ ಆಗಿದೆ.
ಸರಿ, ಹಾಗಾದ್ರೆ ಈ ಆಳವಾದ ನೋಟದಿಂದ ನಮಗೆ ಸಿಕ್ಕಿರೋ ಮುಖ್ಯ ಸಾರಾಂಶ ಏನು? ಈ ಮೂಲ ಪಠ್ಯದ ಪ್ರಕಾರ ನಿಜವಾದ ಸ್ಥಿರವಾದ ಸಂತೋಷ ಅದು ಜಗತ್ತು ಸಾಮಾನ್ಯವಾಗಿ ಹುಡುಕೋ ಹೊರಗಿನ ವಸ್ತುಗಳಲ್ಲಿ, ಸಕ್ಸೆಸ್ನಲ್ಲಿ ಅಥವಾ ಒಳ್ಳ ಪರಿಸ್ಥಿತಿಗಳಲ್ಲಿ ಇಲ್ಲ. ಬದಲಿಗೆ ಅದು ಒಳಗಿನದ್ದು, ಒಂದು ನಿರ್ದಿಷ್ಟ ಆಧ್ಯಾತ್ಮಿಕ ಸಂಬಂಧ ಮತ್ತೆ ಬದ್ಧತೆಯಲ್ಲಿ ಸಿಗುತ್ತೆ. ಅಂದ್ರೆ ಯೇಸುವಿನೊಂದಿಗೆ ಸಂಪೂರ್ಣ ಹೃದಯ ಸಮರ್ಪಣೆಯಲ್ಲಿ ಸಿಗುತ್ತೆ.
ಮತ್ತೆ ಮುಖ್ಯವಾಗಿ ಈ ಸಂತೋಷ ಬರೀ ಒಂದು ಫೀಲಿಂಗ್ ಅಲ್ಲ, ಬದಲಿಗೆ ಇದು ಜೀವನದ ಎಲ್ಲಾ ಏರಿಳಿತಗಳ ಮಧ್ಯೆಯೂ ವ್ಯಕ್ತಿಗೆ ಧೈರ್ಯ ಕೊಡೋ, ಅವರ ಅನುಭವಗಳಿಗೆ ಒಂದು ಅರ್ಥ ಕೊಡೋ ಸ್ಥಿತಿ. ಕಷ್ಟಗಳನ್ನ ಸಹಿಸ್ಕೊಳ್ಳೋಕೆ ಮಾತ್ರ ಅಲ್ಲ, ಅವುಗಳನ್ನ ಬೆಳವಣಿಗೆಯ ಅವಕಾಶಗಳಾಗಿ ನೋಡೋಕೆ ಬೇಕಾದ ಶಕ್ತಿ ಕೊಡುತ್ತೆ ಅಂತ ಪಠ್ಯ ಹೇಳುತ್ತೆ. ಮತ್ತೆ ನೀವ್ ಹೇಳಿದ ಹಾಗೆ ಇದು ಭವಿಷ್ಯದ ಮಹಿಮೆಯ ಐಶ್ವರ್ಯದ ಭರವಸೆಯ ಜೊತೆ ಆಳವಾಗಿ ಸೇರಿಕೊಂಡಿದೆ.
ಹಾಗಾದ್ರೆ ಕೊನೆಯದಾಗಿ ಕೇಳುಗರು ಯೋಚನೆ ಮಾಡೋಕ್ಕೊಂದು ಪ್ರಶ್ನೆ ಇಲ್ಲಿದೆ.
ಈ ಪಠ್ಯದಲ್ಲಿ ಪದೇ ಪದೇ ಬರೋ ಹೃದಯದ ಸಂಪೂರ್ಣ ಸಮರ್ಪಣೆ ಅಂದ್ರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ಅದರ ಅರ್ಥ ಏನು ಮತ್ತು ಆ ಸಮರ್ಪಣೆಯ ಅನುಭವ ವ್ಯಕ್ತಿಯಿಂದ ವ್ಯಕ್ತಿಗೆ ಹೇಗೆ ಬೇರೆ ಬೇರೆ ತರ ಇರಬಹುದು?